ಶಾಸಕರ ಜೊತೆ surjewala one to one meeting ಮತ್ತೆ ಮುಂದುವರೆದಿದೆ. ವಿಜಯನಗರದ ಶಾಸಕರ ಜೊತೆ ಎರಡೆರಡು ಬಾರಿ ಸಭೆಗೆ ಮುಂದಾಗಿರೋದು ರಣದೀಪ್ ಸಿಂಗ್ ಸುರ್ಜೆವಾಲಾ. ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ಆಗಿರುವಂತಹ ರಣದೀಪ್ ಸಿಂಗ್ ಸುರ್ಜೆವಾಲಾ ಅವರು ಶಾಸಕರ ಜೊತೆ ಸಭೆಗೆ ಮುಂದಾಗಿದ್ದಾರೆ. gaviyappa ಜೊತೆ ಎರಡು ಬಾರಿ ಸಭೆ ಮಾಡಿರೋದು ಸುರ್ಜೆವಾಲಾ. ಮೂರನೇ ಬಾರಿಯೂ ಕೂಡ ಭೇಟಿಯಾಗೋದಕ್ಕೆ ಸುರ್ಜೆವಾಲಾ ಸೂಚನೆ ಕೊಟ್ಟಿದ್ದಾರೆ. ಎರಡನೇ ಬಾರಿಗೆ ನಡೆದ ಸಭೆಯಲ್ಲಿ ದಾಖಲೆಗಳ ಬಗ್ಗೆ ಪ್ರಸ್ತಾಪ ಆಗಿದೆ. ಹೀಗಾಗಿ ಮತ್ತೆ ದಾಖಲೆಗಳ ಸಮೇತ ಬನ್ನಿ ಅಂತೇಳಿ ಸೂಚನೆ ಕೊಟ್ಟಿದ್ದಾರಂತೆ. ಹಿಂದೆ ನಡೆದ ಸಭೆಯಲ್ಲಿ ಗ್ಯಾರಂಟಿಗಳ ಬಗ್ಗೆ ಮಾತನಾಡಿದ್ರು. ಸರ್ಕಾರದ ಕೆಲ ನಡೆ ಬಗ್ಗೆಯೂ ಕೂಡ ದನಿ ಎತ್ತಿದ್ರು ಶಾಸಕ gaviyappa. ಹೀಗಾಗಿ ಮತ್ತೆ ಭೇಟಿ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ ಸುರ್ಜೆವಾಲಾ. ಕುತೂಹಲ ಮೂಡಿಸಿದೆ ಶಾಸಕ gaviyappa ಜೊತೆಗಿನ ಚರ್ಚೆ. ಏನೆಲ್ಲ ಆಗಬಹುದು, ಏನ್ ತೀರ್ಮಾನಗಳನ್ನ ತೆಗೆದುಕೊಳ್ಬಹುದು ಅಂತ ದಾಖಲೆ ಸಮೇತ ಬರ್ತೀನಿ ಅಂತ ಹೇಳಿ gaviyappa ಅವರು ಹೋಗಿದ್ದಾರೆ. ಹಾಗಾಗಿ gaviyappa ಅವರು ಮೂರನೇ ಬಾರಿಗೆ ಸುರ್ಜೆವಾಲಾ ಅವರ ಜೊತೆಗೆ ಸಭೆಯಲ್ಲಿ ಭಾಗಿಯಾಗ್ತಾರೆ. ಇದು 1 to 1 ಸಭೆ. ಎಲ್ಲಾ ಶಾಸಕರನ್ನು ಗುಡ್ಡೆ ಹಾಕೊಂಡು ಸಭೆ ಮಾಡ್ತಾ ಇಲ್ಲ, ಬದಲಿಗೆ ಒಬ್ಬೊಬ್ಬರೇ ಶಾಸಕರನ್ನ ಕರೆಸಿ ಅವ್ರ ಜೊತೆಗೆ ಸುರ್ಜೆವಾಲಾ ಅವರು ಮಾತನಾಡ್ತಿದ್ದಾರೆ. ಬಟ್ ಶಾಸಕ gaviyappa ಅವರ ಜೊತೆಗೆ ಇದು ಮೂರನೇ ಬಾರಿ ಸಭೆ. ಹಿಂದಿನ ಸಭೆಯಲ್ಲಿ ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಆಗಿದೆ. ಎಲ್ಲೆಲ್ಲಿ ಎಷ್ಟೆಷ್ಟು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಿದ್ದಾರೆ, ಏನ್ ತೊಂದರೆ ಆಗ್ತಾ ಇದೆ, ಅನುದಾನಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಹೀಗೆಲ್ಲ ಚರ್ಚೆಗಳಾಗಿದ್ದಾವೆ. ಹಾಗಾಗಿ ಇವತ್ತು ದಾಖಲೆ ಸಮೇತ ಬರ್ತೀನಿ, ಮೀಟ್ ಮಾಡ್ತೀನಿ, ಚರ್ಚೆ ಮಾಡ್ತೀನಿ ಅಂತ gaviyappa ಅವರು ಹೇಳಿರೋದೇನಿದೆ, ಈ ಭೇಟಿಯ ಸಂದರ್ಭದಲ್ಲಿ ಏನೆಲ್ಲ ಆಗ್ಬೋದು, ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಗಬಹುದು ಅಂತ. ಸುರ್ಜೆವಾಲಾ ಅವರು ರಾಜ್ಯಕ್ಕೆ ಬಂದ್ರು ಅಂದ್ರೆ, ಶಾಸಕರ ಜೊತೆ ಸಭೆ ನಡೆಸಿದ್ರು ಅಂದ್ರೆ ಸಾಕಷ್ಟು ಆಯಾಮಗಳಲ್ಲಿ ಚರ್ಚೆ ಶುರುವಾಗ್ಬಿಡುತ್ತೆ. ಯಾವ ಶಾಸಕರು ಏನ್ ದೂರ ಹೇಳಿದ್ರೋ ಏನೋ, ಯಾವ್ದ್ರ ಬಗ್ಗೆ ಹೇಳಿದ್ರೋ ಏನೋ, ಯಾವ ಸಚಿವರ ಬಗ್ಗೆ ಹೇಳಿದ್ರೋ ಏನೋ ಅಂತ. ಸದ್ಯ ಅಂಥದ್ದೇ ಕುತೂಹಲಗಳಿಗೆ ಎಡೆ ಮಾಡಿ ಕೊಡ್ತಾ ಇದೆ ಶಾಸಕ gaviyappa ಅವರು ಮೂರನೇ ಬಾರಿಗೆ ಸುರ್ಜೆವಾಲಾ ಅವರ ಜೊತೆಗೆ 1 to 1 ಸಭೆಯಲ್ಲಿ ಭಾಗಿಯಾಗ್ತಾ ಇರೋದು.